ಗುರುಜಿ, ಒಂದು ವಿಷಯ ಹೇಳಿ. nda ಮೈತ್ರಿಕೂಟವನ್ನು ಪ್ರಧಾನಿ ನರೇಂದ್ರ ಮೋದಿ ಅವರು ಮುನ್ನಡೆಸ್ತಾ ಇದ್ದಾರೆ ಈ ಚುನಾವಣೆಯಲ್ಲಿ, ಹಾಗೂ ಇಂಡಿ ಮೈತ್ರಿಕೂಟವನ್ನು rahul gandhi ಅವರು ಪ್ರಮುಖವಾಗಿ ಹಾಗೂ mallikarjunkharge ಅವರು ಮುನ್ನಡೆಸ್ತಾ ಇದ್ದಾರೆ. ಸೊ ಇವರ ಒಂದು ಜಾತಕವನ್ನು ನೋಡೋದಾದರೆ, ಸೊ ಈ ಮೈತ್ರಿಕೂಟಗಳು ಈ ಚುನಾವಣೆಯಲ್ಲಿ ಇವರ ಪ್ರಭಾವ ಎಷ್ಟರ ಮಟ್ಟಿಗಿರುತ್ತೆ? ಅಂದರೆ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ, ಯಾರಿಗೆ ಎಷ್ಟು ಸೀಟ್ ಬರ್ಬೋದು?
ಎರಡು ಸಾವಿರದ ಹದಿನಾಲ್ಕರಲ್ಲಿ bjp ಯವರು ಬಹುಮತದೊಂದಿಗೆ ಪ್ರಧಾನಮಂತ್ರಿ ಮೋದಿಯವರನ್ನು ತಗೊಂಬಂದು ಈ ರಾಷ್ಟ್ರವನ್ನು ಕಳೆದ ಹತ್ತು ವರ್ಷದಿಂದ ಆಳ್ಬಿಟ್ಟಿದ್ದಾರೆ ಈಗಾಗಲೇ. ಈಗ ಅವತ್ತಿದ್ದಂತಕ್ಕಂಥ ಹಸನ್ಮುಖಿ ಮೋ ನೋ ಪ್ರಧಾನಮಂತ್ರಿ ನೋಡೋದು ತುಂಬ ಕಷ್ಟವಾಗಿದೆ. ಹಸನ್ಮುಖವೂ ಇಲ್ಲ, ಅವರ ಶಾಂತಿಯೂ ಇಲ್ಲ, ಅವರ ಗುರಿ ಏನಿದ್ರೂ ಚುನಾವಣೆ ಆಗಿಬಿಟ್ಟಿದೆ. ಯಾವ ಮನುಷ್ಯನಿಗೆ ಒಂದು ರಾಷ್ಟ್ರವನ್ನು ತಗೊಂಡು ಹೋಗಬೇಕಾದ್ರೆ ಬ್ರಹ್ಮತ್ವದ ಬ್ರಹ್ಮ ತಪಸ್ಸಿನ ಆ ಬ್ರಹ್ಮಕಳೆಯೇ ಬರಬೇಕು ಅವನಿಗೆ. ಅದು ಯಾಕೆ ಗೊತ್ತಾಗಿಲ್ಲ, ಬೇಕಾದ್ರೆ ತಾವು ಹತ್ತು ವರ್ಷದ ಕೆಳಗಿಂದ ನೋಡಿ, ಇವತ್ತಿನ ನೋಡಿ ಹೇಗೆ ಅವರ ಮುಖದಲ್ಲಿ ಆ ಶಾಂತಿಯಾಗಲಿ, ಆ ನಗುವಾಗಲಿ, ಆ ಸಮಾಧಾನ ಆಗಲಿ, ಆ ಸಂತೋಷವಾಗಲಿ ಕಳ್ಕೊಂಡಿದ್ದಾರೆ. ಅಲ್ಲಿಗೆ ಸಂವತ್ಸರ ಏನು ನಡೀತಿದೆ ಆ ಸಂವತ್ಸರ ಕರೆಕ್ಟಾಗಿ ಅವ್ರ ಮುಖಭಾವ ಇದೆ ಅಂತ ಖಂಡಿತವಾಗಿ ಹೇಳಬಲ್ಲೆ ನಾನು.
ಅಂದರೆ ನಿಮ್ಮ ಪ್ರಕಾರ ನರೇಂದ್ರ ಮೋದಿಯವರು ಮತ್ತೆ ಅಧಿಕಾರಕ್ಕೆ ಬರಲ್ಲ
ನನಗೆ ನೋಡಿ, ಮನುಷ್ಯನಿಗೆ ಕೋಪ, ದ್ವೇಷ, ಉನ್ಮತ್ತನಾಗುವ ಚುನಾವಣೆಗಳು ಬರುತ್ತೆ ಹೋಗುತ್ತೆ, ಅದು ಈ ರಾಷ್ಟ್ರದ ಪ್ರಜೆಗಳ ಅದೊಂದು ಪ್ರಕ್ರಿಯೆ ಅಷ್ಟೆ, ಅದೇನು ಬೇರೆ ಇಲ್ಲ.
ಪ್ರಕ್ರಿಯೆ.
ಅದಕ್ಕೇನು ದೊಡ್ಡದಾಗಿ ನಾವೇನು ಥರ್ಡ್ ವರ್ಲ್ಡ್ ವಾರ್ ಆರಂಭ ಮಾಡಬೇಕಾಗಿಲ್ಲ. ಥರ್ಡ್ ವರ್ಲ್ಡ್ ವಾರ್ ಇಂಟ್ರೆಸ್ಟ್ ಆಗಿದೆ ಈಗ ನಮ್ಮ ರಾಷ್ಟ್ರ ನಮ್ಮ ರಾಷ್ಟ್ರದಲ್ಲಿ. ಈಗ ನಾನು ಪ್ರಧಾನಮಂತ್ರಿಯವರು ಬರಲ್ಲ ಅಂತ ನಾನು ಹೇಳಲ್ಲ, ಅಥವಾ ನಾಳೆ I N D A ಕೂಟ ಬಂದು ಕೂತ್ಕೊಂಡ್ಬಿಡುತ್ತೆ ಅಂತ ನಾನು ಹೇಳೋಕ್ಕೆ ಗ್ರಹಗಳ ದಾಖಲೆಗಳು, ಗ್ರಹಗಳಿರ್ತಕ್ಕಂಥ ಸ್ಥಾನಗಳು ಅಷ್ಟು ಶುದ್ಧವಾಗಿ ಕಾಣೋದಿಲ್ಲ. ಇಷ್ಟು ಮಾತು ಮಾತ್ರ ಹೇಳಬಲ್ಲೆ, ಹತ್ತು ವರ್ಷದಿಂದ ಇಲ್ಲಿವರೆಗೂ ಗಂಟೆ, ಜಾಗಟೆ, ತಾಳ, ಮದ್ದಲೆ ಏನು ಮಾಡಿದ್ರೂ ಎಲ್ಲ ಭಾರತೀಯರು ಒಗ್ಗಟ್ಟಾಗಿ ಪ್ರಧಾನಮಂತ್ರಿ ಹಿಂದೆ ನಿಂತುಕೊಂಡಿದ್ದರು. ಈಗ ಜಾಗಟೆ, ಗಂಟೆ, ಶಂಖ ಯಾವುದು ಕೆಲಸ ಮಾಡುತ್ತಾ ಇಲ್ಲ ಇವಾಗ. ಈಗ ಕರೆದ್ರೆ ಯಾರೂ ಬರೋರು ಕಷ್ಟ ಆಗುತ್ತೆ. ಯಾಕೆ ಹೇಳಿದೆ ಅಂತಂದರೆ, ಮನುಷ್ಯನಿಗೆ ಮನುಷ್ಯನಿಗೆ ಬುದ್ಧಿಬಲ, ದೈವಬಲ, ಗುರುಬಲ, ಹಿರಿಯರ ಪುಣ್ಯ, ರಾಷ್ಟ್ರದ ಪ್ರಜೆಗಳ ಅನುಗ್ರಹ, ಐದು ಬೇಕು. ಐದಕ್ಕೆ ಐದು ಇದೆ ಅಂತ ನೋಡಿದಾಗ ಐದರಲ್ಲಿ ಯಾವುದೋ ಒಂದು ಭಾಗ ಇರೋಲ್ಲ, ಅಲ್ಲಿ ಕೊರತೆ ಇದೆ.
ಕೊರತೆ ಇದೆ.
ಆ ಕೊರತೆಯಿಂದಾಗಿ ಯಾವ ರೀತಿ ಕಳೆದ ಚುನಾವಣೆಯಲ್ಲಿ ಏಕಾಂಗಿಯಾಗಿ ದೊಡ್ಡ ಮಟ್ಟದಲ್ಲಿ ಎಲ್ಲರನ್ನೂ ಸೋಲಿಸಿ ಎಂಬತ್ತಕ್ಕೆ ಎಂಬತ್ತು ಸೀಟು, ಎಪ್ಪತ್ತಕ್ಕೆ ಎಪ್ಪತ್ತು ಸೀಟು ತಗೊಂಡು ಬಂದರು, ಆ ರೀತಿ ಯುದ್ಧವನ್ನು ಖಂಡಿತ ಮಾಡೋದು ಅಸಾಧ್ಯವಾಗುತ್ತೆ.
ಒಂದು ಮಾಹಿತಿ ಅಥವಾ ಸಮೀಕ್ಷೆ ಪ್ರಕಾರ ಅಂದರೆ ಇಂಡಿ ಮೈತ್ರಿಕೂಟದವರು ಹೇಳ್ತಾ ಇದ್ದಾರೆ, ಈ ಬಾರಿ nda ಮೈತ್ರಿಕೂಟ ಇನ್ನೂರು ಸ್ಥಾನಗಳನ್ನು ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ಇನ್ನೊಂದು ಕಡೆ ಎನ್ ಡಿ ಎದವರು ಹೇಳ್ತಾ ಇದ್ದಾರೆ, ಇಲ್ಲ, ಅಬ್ಕಿ ಬಾರ್ ಚಾರ್ ಸೋ ಬಾ ಅಬ್ಕಿ ಬಾರ್ ಚಾರ್ ಸೋ ಪಾರ್ ಅನ್ನೋದೇ ಅವ್ರ ಘೋಷಣೆ. ಅಂದರೆ ಈ ಬಾರಿ ನಾವು ನಾಲ್ಕು ನಾನ್ನೂರಕ್ಕಿಂತ ಹೆಚ್ಚು ಸೀಟ್ಗಳನ್ನ ಗೆಲ್ತೀವಿ, ಯಾಕಂದರೆ ಒಂದು ಹತ್ತು ವರ್ಷಗಳ ಮೋದಿಯವರ ಸಾಧನೆ ಹಾಗೂ ಭಾರತ ಎಲ್ಲ ರಂಗದಲ್ಲೂ ಪ್ರಕಾಶಮಾನವಾಗಿದೆ, ಆದ್ದರಿಂದ ಮತ್ತೆ ನಮ್ಮನ್ನು ಜನ ಕೈ ಹಿಡಿತಾರೆ. ನಿಜವಾಗಲೂ ನೀವು ಹೇಳ್ತಾ ಇದ್ರಿ ಈಗ ಗ್ರಹಗತಿಗಳು ಆ ಥರ ಇಲ್ಲ ಅಂತ. ಇಂಡಿ ಮೈತ್ರಿಕೂಟದ ಪರವಾಗಿದೆಯಾ?
ಗ್ರಹಗಳು ಆ ರೀತಿ ಇಲ್ಲ ಅನ್ನೋಕ್ಕೆ ನಿದರ್ಶನಗಳು ಬೇಕಾದಷ್ಟಿದ್ದಾವೆ. ಇರಲಿ, ರಾಷ್ಟ್ರದಲ್ಲಿ ಅಯೋಧ್ಯೆಯನ್ನು ಯಾರೋ ಪುಣ್ಯಾತ್ಮರು ಈ ರಾಷ್ಟ್ರದ ಉಚ್ಚ ನ್ಯಾಯಾಲಯದಿಂದ ಅದು ಪ್ರಾಪ್ತವಾಗಿ ಮಂದಿರ ಕಟ್ಟಿದ್ದಾರೆ. ಮಂದಿರ ಪೂರ್ಣ ಆಗಿಲ್ಲ ಅಂಥೇಳಿ ವಿಶ್ವಕ್ಕೆ ಗೊತ್ತಿದೆ. ಇನ್ನು ಮೂರು ಸಂವತ್ಸರ ಕನಿಷ್ಠ ಬೇಕೇ ಬೇಕು. ಆ ರಾಮನ ಕೂತಿರೋ ಜಾಗ ಪರಿಪೂರ್ಣ ಪಕ್ ಪರಿಪಕ್ವವಾಗಿ ಎಲ್ಲ ಭಕ್ತರು ಸೇವೆ ಮಾಡಿ ಮಾಡಬೇಕು ಅಂತಂದರೆ ಬಾಲರಾಮನು ಪರಿಪೂರ್ಣವಾಗಿ ಎಲ್ಲ ವೈಶಿಷ್ಟ್ಯಗಳೊಂದಿಗೆ ಕೂತ್ಕೋಬೇಕಾದ್ರೆ ಕನಿಷ್ಠ ಮೂರು ಪ ಮೂರು ವರ್ಷ ಬೇಕೇ ಬೇಕು. ಅಲ್ಲಿ ಯಾರು ಯಾತಕ್ಕೋಸ್ಕರ ಅವರು ಬಾಲರಾಮನ್ನು ಕೂರಿಸಿದ್ರು, ಅದು ರಾಮನ ಆಸೆ ಇತ್ತು ಕೂತ್ಕೊಳ್ಳೋಣ ಬೇಗ ಅಂಥೇಳಿ, ಅದು ನಮಗೆ ಚರ್ಚೆ ಬೇಡ ಅದು. ಆದರೆ ಬಾಲರಾಮನೇ ಗೆದ್ದು ಬಂದರೂ ಕೂಡ ಈಗ ಆಳ್ತಿರೋ ಪಕ್ಷದ, ರಾಷ್ಟ್ರವನ್ನು ಆಳ್ತಕ್ಕಂಥ ಪಕ್ಷದವರು ನಾನ್ನೂರು ಸೀಟ್ ತಗೊಳ್ಳೋದು ಅದು ತುಂಬ ದೂರದ ಮಾತಾಗುತ್ತದೆ.
ಕಷ್ಟ ಸಾಧ್ಯ.